ಮೈಸೂರು ದಸರಾ ಎರಡು ಸಾವಿರದ ಇಪ್ಪತ್ತೈದು ಆರಂಭ ಹಾಗೇ ಹೋಯಿತು. ಭಾನು ಮುಷ್ತಾಕ್ ಅವರು ಇವತ್ತು ದಸರಾವನ್ನು ಉದ್ಘಾಟನೆ ಮಾಡಿದ್ರು. ಹೇಗಿತ್ತು?
ನಮಸ್ತೆ, ನಾನು ಡಾಕ್ಟರ್ ಹೇಮಾ ನಂದೀಶ್ ಅಂತೇಳಿ.
ಮೇಡಮ್, ಇವತ್ತು ಭಾನು ಮುಷ್ತಾಕ್ ಅವರು ಉದ್ಘಾಟನೆ ಮಾಡಿ ಹೋದರು. ತುಂಬ ತೀವ್ರವಾದ ವಿರೋಧನೂ ಕೂಡ ಆಯಿತು. ಹಾಗೆ ಇವತ್ತು ಏನೋ ಗಲಾಟೆ ಆಗ್ಬಿಡುತ್ತೆ ಅಂತಲೂ ಕೂಡ ಪೊಲೀಸರು ಸಿಕ್ಕಾಪಟ್ಟೆ ಸೆಕ್ಯೂರಿಟಿಯನ್ನು ಕೂಡ ಕೊಟ್ಟಿದ್ರು. ಓಕೆ, ಏನೋ ತೊಂದರೆ ಆಗಬಾರ್ದು ನಿಟ್ಟಿನಲ್ಲಿ ಇಷ್ಟೊಂದು ಆದರೂ ಕೂಡ ಇವತ್ತು ಉದ್ಘಾಟನೆ ಮಾಡೇ ಹೋದರು. ಸೊ ಏನು ಅನ್ನಿಸ್ತು ಮೇಡಮ್?
ಉದ್ಘಾಟನೆ ಆಗಿದೆ ಸಂಪ್ರದಾಯ ಪ್ರಕಾರ. ನಾಡ ದಸರಾ ಸರ್ಕಾರದ ಕೈಯಲ್ಲಿದೆ. ಅವರವರ ಸರ್ಕಾರ ಅವರವರ ತೆಕ್ಕೆಗೆ ತಕ್ಕಂತೆ ಕೆಲಸ ಮಾಡ್ಕೊಳ್ತಾರೆ. ಆದರೆ ಸಂಪ್ರದಾಯನ ಬದಿಗಿಟ್ಟು ಮಾಡೋದಿದೆಯಲ್ಲ, ಇದು ನಮಗೆ ವಿರೋಧ ಇದೆ. ನಾವು ಭಾನು ಮುಷ್ತಾಕ್ ಅವ್ರನ್ನ ಮಹಿಳೆಯಾಗಿ ನಾನು ಸ್ವಾಗತ ಮಾಡ್ತೀನಿ. ಆದರೆ ಭಾನು ಮುಷ್ತಾಕ್ ಅವ್ರನ್ನೇ ಆಯ್ಕೆ ಮಾಡಿರೋದನ್ನ ನಾನು ವಿರೋಧ ಇದೆ. ನಾನು ಅವತ್ತು ಹೇಳಿದೆ, ಅವರ ಸಂಪ್ರದಾಯಲ್ಲೇ ನಿಮ್ಮನ್ನು ತಿರಸ್ಕಾರ ಮಾಡಿದ್ದಾರೆ, ನೀವು ನಮ್ಮ ಧಾರ್ಮಿಕತೆಯನ್ನು ಒಪ್ಪಿ ಒಪ್ಕೊಂಡು ಬಂದಿದ್ದೀರಾ. ಇವತ್ತೇನು ಎಲ್ಲ ಇದರಲ್ಲೂ ಭಾನು ಮುಷ್ತಾಕ್ ಇನ್ಗ ಇನಾಗ್ರೇಷನ್ ಮಾಡಿದ್ರು ಅಂತ ಎಲ್ಲ ಚಾನಲಲ್ಲೂ ನೀವೇ ತೋರಿಸ್ತಾ ಇದ್ದೀರಾ. ನೋಡಿದ್ರಾ ಎಲ್ಲಾದರೂ ತಿಲಕ ಇಟ್ಟಿದ್ದನ್ನು ನೋಡಿದ್ರಾ? ಅಷ್ಟೊಂದು ಅವರಿಗೆ ಭಾರ ಇದು ಚಾಮುಂಡೇಶ್ವರಿ ಮೇಲೆ ನಂಬಿಕೆ ಇದ್ದರೆ ಅವರು ಮಾತಾಡಿದ್ರಲ್ಲ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಭಾರತ ಕನ್ನಡಾಂಬೆ ಬಗ್ಗೆ ಮಾತಾಡಿದ್ರಲ್ಲ, ಅದು ಅವರು ಮರ್ತ್ಕೊಂಡಿದ್ದಾರೆ. ಇವತ್ತು ಸಿದ್ದರಾಮಯ್ಯ ಸಿದ್ದರಾಮಯ್ಯನವರ ಓಲೈಕೆಗೋಸ್ಕರ ಅವರು ಬಂದಿದ್ದಾರೆ ಅಷ್ಟೆ. ಅವರು ಮನಸ್ಸು ಧಾರ್ಮಿಕತೆಯನ್ನು ಮೆರಿಲಿಲ್ಲ. ಚಾಮುಂಡಿ ತಾಯಿನ ಸ್ಮರಿಸ್ತೀನಿ, ಚಾಮುಂಡಿ ತಾಯಿನ ಕರ್ಕೊಂಡು ಬಂದಿದ್ದೀನಿ, ಚಾಮುಂಡಿ ತಾಯಿನ ನೆನೆಸ್ಕೊಂಡಿದ್ದಕ್ಕೆ ನನ್ನ ಗೆಳತಿ ಇದನ್ನು ಹರಕೆ ಮಾಡ್ಕೊಂಡಿದ್ರು ಅನ್ನೋ ನಂಬಿಕೆ ಇದ್ದಿದ್ರೆ ಇವತ್ತು ಹರಕೆ ತೀರಿಸಿದ್ರೆ ಅವರು ಭಾರತ ಮಕ್ಕಳ, ಭಾರತಾಂಬೆಯ ಹೆಣ್ಣು ಮಕ್ಕಳ ತಿಲಕವನ್ನು ಇಟ್ಟು ಇವತ್ತು ಸಂಪ್ರದಾಯವನ್ನು, ಧಾರ್ಮಿಕ ಸಂಪ್ರದಾಯವನ್ನು ನೆನೆಸ್ತಾ ಇದ್ದರು. ಅವ್ರು ಅದನ್ನು ಮಾಡಿಲ್ಲ. ಅವ್ರು ಮಾಡಿದರೆ ಇವತ್ತು ನಾನು ನಿಜವಾಗ್ಲೂ ಅವರಿಗೆ ಎಷ್ಟು ಕೃತಜ್ಞತೆ, ನಾನು ಕೂಡ ಸ್ವಾಗತ ಮಾಡ್ತಾಯಿದ್ದೆ, ಹೆಮ್ಮೆ ಪಡ್ತಾಯಿದ್ದೆ, ನನ್ನ ಪೋಸ್ಟ್ರಲ್ಲೂ ನಾನು ಹಾಕ್ತಾಯಿದ್ದೆ. ಅವ್ರು ಮಾಡಿಲ್ಲ. Moreover she is not eligible for inauguration Dasara ನೀವು ಹೇಳ್ತೀರಾ, ಆದರೆ ನಿಜವಾದ ದಸರಾ ಇನಾಗ್ರೇಷನ್ ಆಗಬೇಕಾಗಿದ್ದು ಇನ್ನೊಂದು ಹೆಣ್ಣು ಮಗಳಿಗೆ, ಅವಳು ದೀಪಾ ಬಾಸ್ತಿ. ದೀಪಾ ಬಾಸ್ತಿ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಅನುವಾದನ ಮಾಡಲಿಲ್ಲ ಅಂದರೆ ಈ ಅಮ್ಮನಿಗೇನು ಪ್ರಶಸ್ತಿನ ಸಿದ್ದರಾಮಯ್ಯನವ್ರು ಕರೆದು ಆರ ಹಾಕ್ತಿರ್ಲಿಲ್ಲ. ಸಿದ್ದರಾಮಯ್ಯನವರು ಧೋರಣೆ ಕೆಲಸವನ್ನು ಮಾಡಿದ್ದಾರೆ. ಒಂದು ಹಿಂದೂ ಹೆಣ್ಣು ಮಗಳಿಗೆ ಸುಣ್ಣ, ಈ ಮುಸ್ಲಿಂ ಹೆಣ್ಣು ಮಗಳಿಗೆ ಬೆಣ್ಣೆನ ಹಾಕಿ ಹೆಣ್ಣು ಮಕ್ಕಳಿಗೆ ಸಮಾನತೆಯನ್ನು ಎಲ್ಲಿ ಕೊಟ್ಟಿದ್ದಾರೆ ಇವರು?
ಬೆಣ್ಣೆ
ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಹೆಣ್ಮಕ್ಳಿಗೆ ಸಮಾನತೆಯನ್ನು ಕೊಟ್ಟು ಅವರ ಅನುವಾದಕ್ಕೂ ಅವ್ರ ಮೂಲ ಕೃತಿಗೂ ಸೇರಿಸಿ ಹಣನ ಹಂಚಿಕೆ ಮಾಡ್ತಾರೆ. ಆದರೆ ಸಿದ್ದರಾಮಯ್ಯನವ್ರೇನು ಮಾಡಲಿಲ್ಲ, ಹಂಚಿಕೆ ಮಾಡಲೇ ಇಲ್ಲ.
ಹಂಚಿಕೆ ಮಾಡಿ ಅಂದರೆ ಅವನು ಕೂಡ ದೀಪ ಬಸ್ಸಿನ ಕೂಡ ಕರಿಬೋದಾಗಿತ್ತೇನೋ, ಅದಾದ್ರೂ ಸ್ವಲ್ಪ ಒಂದು ಸಮಾಧಾನ ಆಗಿತ್ತಲ್ಲ.
ಅವರು ಕರಿಬೋದಿತ್ತು. ಅವರು ಇವತ್ತು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ನಿಂತು ಆಕೆ ಒಂದು ಹೆಣ್ಣು ಮಗಳು ಮಾತಾಡ್ತಾಳೆ ವೇದಿಕೆ ಮೇಲೆ, ಕನ್ನಡ ಅಂಬೆನ ನೆನೆಸ್ಕೊಳ್ತಾರೆ. ಈ ಭಾನು ಮುಷ್ತಾಕ್ ನೆನೆಸ್ಕೊಳ್ಳಿಲ್ಲ, ಅವ್ರು ನೆನೆಸ್ಕೊಳ್ತಾರೆ. ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಅಂತ ಇಡೀ ವರ್ಲ್ಡಲ್ಲಿ ಅವತ್ತು ಎಲ್ಲರ ಕಿವಿನೂ ಆ ಕಡೆ ಇರುತ್ತೆ. ಸಾಹಿತ್ಯ ಅಭಿಮಾನಿಗಳಿಗೆ, ಕನ್ನಡ ಅಭಿಮಾನಿಗಳಿಗೆ ಆನಂದ ಹುಡ್ತಾ ಇರುತ್ತೆ. ಆ ಒಂದು ಹೆಣ್ಣು ಮಗಳನ್ನು ಕರೀಲಿಕ್ಕೆ ನೀವು ತಿರಸ್ಕರಿಸಿದ್ದೇಕೆ ಅಂತ ನನಗೆ ಅನುಮಾನ. ನೀವು ಈ ಥರ ಧೋರಣೆಯನ್ನು ಹೆಣ್ಣು ಮಕ್ಕಳಲ್ಲಿ ಮಾಡಬೇಡಿ. ನೀವು ಎರಡು ಸಾವಿರ ಕೊಡ್ತಾ ಇರೋದು ಹೆಣ್ಮಕ್ಳಿಗೆ ಸಮಾನತೆ ಹೇಳ್ತೀರಾ. ಈಗ ಅಧಿಕಾರ ತಾಯಿ ಚಾಮುಂಡೇಶ್ವರಿ ದಸರಾ ನಮ್ಮದು ರೀ, ನಮ್ಮ ಟ್ಯಾಕ್ಸ್ ದುಡ್ಡಲ್ಲಿ ನೀವು ದಸರಾ ಮಾಡೋದು, ನೀವು ನೀವು ಇದೇ ಥರ ದಸರಾ ಮಾಡಬೇಕು ಅಂತಿದ್ರೆ ನಿಮ್ಮ ವಿಧಾನಸೌಧದಲ್ಲಿ ಮಾಡ್ಕೊಳ್ಳಿ, ನಾವು ಯಾರೂ ಕೇಳೋದಿಲ್ಲ. ನಮ್ಮ ತಾಯಿ ಚಾಮುಂಡಿ ನಾಡದೇವತೆ ಇವತ್ತು ಸಂಪ್ರದಾಯಬದ್ಧವಾಗಿ ನವರಾತ್ರಿ ಉತ್ಸವದಲ್ಲಿ ತಿಲಕವಿಲ್ಲದೆ ಮಾಡಿದ್ದು ನನಗೆ ಅಸಮಾಧಾನ ಇದೆ. ಹೂವಿಸ್ಕೊಂಡಾಗ ಭಾವುಕರಾದರು ಅಂತ ತೋರಿಸ್ತಾ ಇದ್ರು ಮಾಧ್ಯಮದವರು.
ಅಲ್ಲ, ಹೂ ಮುಸ್ಲಿಮ್ಸರು ಹೂ ಮುಡಿತಾರೆ.
ಅವ್ರಿಗೆ ಭಾವುಕರಾಗಿದೆ, ಅವ್ರಿಗೆ ಅವ್ರ ಮನಸ್ಸಿನಲ್ಲಿ ಭಾವುಕತೆ, ನಾನು ಧರ್ಮವನ್ನು ಬಿಟ್ಟು ಬರ್ತಾ ಇದ್ದೀನೇನೋ ಅನ್ನೋದು ಭಾವನೆ ಇರ್ಬೋದು, ಅದಕ್ಕೆ ಬೇಜಾರಾಗಿರ್ಬೋದೇನೋ ನನ್ನ ಭಾವನೆ, ನನ್ನ ವೈಯಕ್ತಿಕ ಇದು. ಆದರೆ ಅವರು ಅವ್ರ ಧರ್ಮದಲ್ಲಿ ಅವ್ರು ತಿರಸ್ಕಾರಗೊಂಡಿದ್ದಾರೆ, ಅಲ್ಲಿ ಬುರ್ಕಾ ಹಾಕ್ತಾರೆ, ನಮ್ಮ ಧರ್ಮದಲ್ಲಿ ಹೆಣ್ಮಕ್ಳನ್ನ ಅಡುಗೆ ಮನೆಗೆ ಬಚ್ಚಿಟ್ಟಿದ್ದಾರೆ ಅನ್ನೋ ಎಲ್ಲ ಮಾತಾಡುವ ಪ್ರಗತಿಪರ ಮಹಿಳೆ ಇವತ್ತು ತನ್ನ ಜೊತೆಯಲ್ಲಿ ದೀಪ ಬಾಸ್ತಿನ ಕರ್ಕೊಂಡು ಹೋಗ್ತಿದ್ರೆ ಇವತ್ತು ಭಾರತ ಮಟ್ಟದಲ್ಲಿ ಅವರಿಗೆ ಹೆಮ್ಮೆ ಇರ್ತಾ ಇತ್ತು, ಸ್ವ ಭಾರತ ನಾರಿಯಾಗಿ ಮೆರಿಬೋದಿತ್ತು. ಅವರು ಅದನ್ನು ಆ್ಯಕ್ಚುಲಿ ಸಿದ್ದರಾಮಯ್ಯನವ್ರ ಹತ್ರ ನಾವು ನೀವು ಡಿಸ್ಕಷನ್ಸ್ ಮಾಡೋಕ್ಕಿಂತ ಸಾರ್ವಜನಿಕರು ಮಾಡೋದು, ಸರ್ ನೀವು ಕರೆದಿರೋದಕ್ಕೆ ಸ್ವಾಗತ, ನನ್ನ ಜೊತೆಯಲ್ಲಿ ಹಿಂದೂ ಹೆಣ್ಮಗಳು ತಗೊಂಡಿದ್ದಾಳೆ ಬನ್ನಿ ಅಂತ ಹೇಳ್ಬೋದಿತ್ತು. ಅಯ್ಯೋ ಶಿಖರವಾಗಿ ಇರ್ತಾಯಿದ್ರು, ಅದೇ ಭಾರತ ಮಾತೆಯ ಸಿಂಧೂರ ಆಗ್ತಾಯಿದ್ರು. ಅವ್ರ ಕೈಲಿ ಆ ಶಕ್ತಿ ಇಲ್ಲ, ಅವ್ರಿಗೆ ಯಾವುದೇ ಪ್ರಶಸ್ತಿ ತಗೊಳ್ಳುವ ಶಕ್ತಿ ಇಲ್ಲ ಅಂತ ಇವತ್ತು ಅನ್ನಿಸ್ತಿದೆ ನನಗೆ.
ಈಗ ಕೆಲವೊಂದು ಮಸೀದಿಗೆ ಹೋದಾಗ ಕೆಲವೊಂದು ರಾಜಕೀಯ ನಾಯಕರು ನೋಡಿ, ನಮ್ಮ ಹಿಂದೂ ರಾಜಕೀಯ ನಾಯಕರು ಟೋಪಿನೂ ಹಾಕೋತಾರೆ, ಅದೇನೋ ಶಾಲೆ ಎಲ್ಲ ಬರುತ್ತಲ್ಲ ಅದನ್ನು ಕೂಡ ಹಾಕೊಳ್ತಾರೆ.
ಟೊಪ್ಪಿ ಹಾಕೊಳ್ತಾರೆ.
ಬಟ್ ಅದೇ ರೀತಿ ಇವರು ಅನುಸರಿಸ್ಬೋದಾಗಿತ್ತು ಅಂತನಾ?
ಹೌದು ಹೌದು, ಸಿದ್ದರಾಮಯ್ಯನವರೇ ಈಗ ಸ ಯಾವುದಾದ್ರೂ ಈದ್ ಮಿಲಾದು ಎಲ್ಲ ಹೋದಾಗ, ರಂಜಾನ್ಗೆಲ್ಲ ಹೋದಾಗ ಊಟಕ್ಕೆ ಇನ್ವೈಟ್ ಮಾಡಿದ್ದಾಗ ಅವ್ರ ಮನೆಗೆ ಹೋಗಿ ಮಾಡಿದಾಗ್ಲೇ ಟೋಪಿ ಹಾಕೊಂಡು ಊಟಕ್ಕೆ ಕೂತಿರೋದನ್ನ ಫೋಟೋಸ್ ನಾವು ಮಾಧ್ಯಮದಲ್ಲಿ ನೋಡಿದ್ದೀವಿ. ಸೊ ಅವ್ರಿಗೆ ಅವ್ರ ಸಂಪ್ರದಾಯನ ಫಾಲೋ ಮಾಡಬೇಕು ಅನ್ನೋದು ಸಿದ್ದರಾಮಯ್ಯನವ್ರಿಗೆ ಗೊತ್ತಿದೆ ಅಂದಮೇಲೆ ಭಾನು ಮುಷ್ತಾಕ್ ಅವ್ರಿಗೆ ನೀನು ಕುಂಕುಮ ತಗೊಳಮ್ಮ ಅಂತ ಹೇಳ್ಬೋದಿತ್ತು. ಅವ್ರಿಗೆ ಯಾಕೋ ಮನಸ್ಸು ಒಪ್ಪಿಲ್ಲ ಅಂತ ಕಾಣಿಸುತ್ತೆ, ಯಾಕಂದರೆ ಅವರು ಮುಸಲ್ಮಾನರು ಫೇವರ್ ಅಲ್ಲ, ಹಾಗಾಗಿ ಅವ್ರ ಫೇವರ್ ಆಗಿದ್ದರು ಅಂತ ಅನಿಸುತ್ತೆ.
ಇದು wrightnews.